ಎಲ್ರಿಗೂ ನಮಸ್ಕಾರ. ಬೆಳಗಾವಿ ಅಧಿವೇಶನದಲ್ಲಿ ನಿನ್ನೆ ಒಂದಷ್ಟು ಭಾಳ ಗಂಭೀರವಾಗಿ ಒಂದಷ್ಟು ವಿಚಾರಗಳು ಚರ್ಚೆಯಾಗಿರುವಂಥದ್ದು.
ಎತ್ತಿರುವಂತ ಪ್ರಶ್ನೆ ನನ್ನ ಮನೆಗೂ ಕೂಡ ಹಲವಾರು ಬಾರಿ ಬಂದಿದ್ರು, ಈಗ ಅಧಿವೇಶನ ಸಂದರ್ಭದಲ್ಲೂ ಬಂದಿದ್ರು. ನಾವು ಮಿನಿಮಮ್ ವೇಜಸ್, ಈಗ ಮಿನಿಮಮ್ ಸರ್ಕಾರ ಕೂಲಿ ಇದೆಯಲ್ಲ, ಮಿನಿಮಮ್ ವೇಜಸ್ ವೇಜಸ್ ಹದಿನೆಂಟು ಸಾವಿರದ ಮೇಲೆ ಇದೆ ಮಿನಿಮಮ್.
ಅದರಲ್ಲಿ ಭಾಳ ಪ್ರಮುಖವಾಗಿ ಈ ಅತಿಥಿ ಶಿಕ್ಷಕರ ವೇತನವನ್ನು ಜಾಸ್ತಿ ಮಾಡಲೇಬೇಕು ಅನ್ನೋದರ ಸಂಬಂಧಪಟ್ಟ ಹಾಗೆ ತುಂಬ ಜನ ಮುಗಿಬಿದ್ದಿದ್ದಾರೆ ಎಜುಕೇಷನ್ ಮಿನಿಸ್ಟ್ರಿಗೆ. ಅದರಲ್ಲಿ ಆಪೋಸಿಷನ್ ಲೀಡರ್ ಆದಂಥ ಆರ್ ಅಶೋಕ್ ಅವರು, ಎಮ್ ಎಲ್ ಎ ಆದಂಥ ಸುನಿಲ್ ಅವರು, ಇಷ್ಟೇ ಅಲ್ಲದೆ ಸ್ಪೀಕರ್ ಆಗಿರ್ತಕ್ಕಂಥ ಯು ಟಿ ಖಾದರ್ ಅವರು ಕೂಡ ಅದನ್ನು ಪ್ರಸ್ತಾಪ ಮಾಡಿದ್ದಾರೆ.
ಈಗಾಗಲೇ ಹಿಂದೆ ನಮ್ಮ ಅಶ್ವತ್ಥನಾರಾಯಣ ಅವರು ಇದ್ದಾಗ ಡಿಗ್ರಿ ಕಾಲೇಜ್ಗೆಲ್ಲ ಜಾಸ್ತಿ ಮಾಡಿದ್ದಾರೆ, ಡಬಲ್ ಡಬಲ್ ಮಾಡಿ.
ಹೇಗಾದರೂ ಮಾಡಿ ಅವ್ರಿಗೆ ಸ್ಯಾಲ್ರಿಯನ್ನು ಹೈಕ್ ಮಾಡಲೇಬೇಕು, ಎಲ್ಲರೂ ಪಾಪ ನಮ್ಮ ನಮ್ಮ ಮನೆಗಳಿಗೆ ಬರ್ತಾ ಇದ್ದಾರೆ, ಮನವಿಗಳನ್ನು ತಗೊಂಡು ಜಾಸ್ತಿ ಮಾಡಿಸಿ ನಮಗೇನೂ ಸಾಕಾಗ್ತಾ ಇಲ್ಲ, ಇದೊಂದು ಅಮೌಂಟ್ ಕೊಡ್ತಾ ಇರುವಂಥದ್ದು ಗೌರ್ಮೆಂಟ್ ಅಲಾಟ್ ಮಾಡಿರೋದು ಅಂತ ಹೇಳಿ.
ನಾನು ಮಧು ಅವರಿಗೆ ಮಾಡೋದು ಇದು ಯಾರು ಯಾರು ಕೇಳಕ್ ಸಾಧ್ಯನೇ ಅಲ್ಲ. ಅದು ಸಂಬಳ ಕೊಡೋದು ನೀವು ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಒಂದ್ಸರಿ ಸಂಬಳ ಕೊಡ್ತೀರಾ, ಅಷ್ಟುವರೆಗೂ ಅವ್ರೇನು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಂಡಿರ್ಬೇಕು.
ಹಾಗಾಗಿ ಇವೆಲ್ಲ ಒಂದು ಚರ್ಚೆಗಳನ್ನ ನೋಡಿದ್ರೆ ಖಂಡಿತವಾಗ್ಲೂ ಸಾಧ್ಯವಾದಷ್ಟು ಬೇಗ guest teacher salary hike ಆಗುತ್ತೆ ಅಂತಕ್ಕಂಥ ಒಂದಷ್ಟು ಭರವಸೆಗಳು ಈಗ ಬಂದಿರುವಂಥದ್ದು ನೋಡೋಣ ಈಗ.
ಅಟ್ಲೀಸ್ಟ್ ಕಾಲ್ ಕಾಲಕ್ಕಾದ್ರೂ ತಿಂಗಳು ತಿಂಗಳಿಗೂ ಕೊಡಿ, ಹಿಂದೆ ಕೊಡೋರು ಹಿಂದೆ ಕೊಟ್ಟಿಲ್ಲ ಮುಂದೆ ಅದು ಬೇಡ ಬೇಡ. ಈಗ ಪ್ರಶ್ನೆ ಬಂದಿರೋದು ಹಿಂದೆ ಯಾರು ಮಾಡಿದ್ರು ಅದನ್ನೆಲ್ಲ ಪ್ರಶ್ನೆ.
ಸೊ ಇವೆಲ್ಲವೂ ಕೂಡ ಕಾರ್ಯರೂಪಕ್ಕೆ ಬಂದ್ಬಿಟ್ರೆ ಸೊ ವೆಲ್ ಆ್ಯಂಡ್ ಗುಡ್ ಆಗುತ್ತೆ ಅವ್ರು ಚರ್ಚೆ ಮಾಡೋದಕ್ಕೆ.
ಈಗ ಅವ್ರಿಗೆ ನೀವು ಒಪ್ಕೊಂಡಿದ್ದೀರಾ, ನಾವು ಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡ್ತೀನಿ, ನೀವು ಮಾಡಿ ಅಟ್ಲೀಸ್ಟ್ ಒಂದು ಗೌರವಯುತವಾಗಿ ಬದುಕೋ ಅಂಥದ್ಕೆ, ಅವ್ರು ಗೌರವಯುತವಾಗಿ ಬದುಕೋ ಅಂಥದ್ಕೆ ಅವಕಾಶವನ್ನ ಮಾಡ್ಕೊಡಿ.
ಸೊ ಏನು ಹೇಗೆಲ್ಲ ಅವರು ಪ್ರಶ್ನೆಯನ್ನು ಮಾಡಿದರೆ, ಸೊ ಸದನದಲ್ಲಿ ಎಜುಕೇಷನ್ ಮಿನಿಸ್ಟ್ರು ಈ ಗ್ಯಾರಂಟಿಯನ್ನು ಕೊಟ್ಟಿದ್ದಾರಂತೆ, ಈಗ ನಾವು ಖಂಡಿತವಾಗ್ಲೂ ಸ್ಯಾಲ್ರಿಯನ್ನು ಜಾಸ್ತಿ ಮಾಡ್ತೀವಿ ಅಂತ. ಅವ್ರು ಏನು ಹೇಳಿದ್ದಾರೆ, ಏನು ಪ್ರಶ್ನೆಗಳು ಇದಕ್ಕೆ ಸಂಬಂಧಪಟ್ಟಾಗ ಎದ್ದಿತ್ತು,
ಮಾನ್ಯ ಅಧ್ಯಕ್ಷರೇ,
ನಾನು ಕೊಡೋದು ಇಷ್ಟೇ, ಅವ್ರಿಗಿರುವಂಥ knowledge ಮತ್ತು
ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡಿ. So let's begins video.
Sunil ಎತ್ತಿರುವಂತ ಪ್ರಶ್ನೆ ನನ್ನ ಮನೆಗೂ ಕೂಡ ಹಲವಾರು ಬಾರಿ ಬಂದಿದ್ರು, ಈಗ ಅಧಿವೇಶನ ಸಂದರ್ಭದಲ್ಲೂ ಬಂದಿದ್ರು.
ಬರ್ತಾರೆ
ನಾವು ಮಿನಿಮಮ್ ವೇಜಸ್ಸೇ, ಈಗ ಮಿನಿಮಮ್ ಸರ್ಕಾರ ಕೂಲಿ ಇದೆಯಲ್ಲ, ಮಿನಿಮಮ್ ವೇಜಸ್ ವೇಜಸ್ಸೇ ಹದಿನೆಂಟು ಸಾವಿರದ ಮೇಲೆ ಇದೆ ಮಿನಿಮಮ್.
ಕಲ
ಅದು ಈಗಾಗಲೇ ಹಿಂದೆ ನಮ್ಮ ಅಶ್ವತ್ಥನಾರಾಯಣ ಅವರು ಇದ್ದಾಗ ಡಿಗ್ರಿ ಕಾಲೇಜಿಗೆಲ್ಲ ಜಾಸ್ತಿ ಮಾಡಿದ್ದಾರೆ, ಡಬಲ್ ಡಬಲ್ ಇದು ಮಾಡಿದ್ದಾರೆ. ನಾನು ಮಧು ಅವರಿಗೆ ವಿನಂತಿ ಮಾಡುವಂಥದ್ದು, ಇದು ಯಾರು ಯಾರು ಕೇಳಕ್ ಸಾಧ್ಯನೇ ಅಲ್ಲ. ಅದು ಸಂಬಳ ಕೊಡೋದು ನೀವು ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಒಂದ್ಸರಿ ಸಂಬಳ ಕೊಡ್ತೀರಾ, ಅಷ್ಟುವರೆಗೂ ಅವ್ರೇನು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಂಡಿರ್ಬೇಕಾ ಮೂರು ತಿಂಗಳು? ಅಟ್ಲೀಸ್ಟ್ ಕಾಲ ಕಾಲಕ್ಕಾದ್ರೂ ತಿಂಗಳು ತಿಂಗಳಿಗೂ ಕೊಡಿ. ಹಿಂದೆ ಕೊಡೋರು ಹಿಂದೆ ಕೊಟ್ಟಿಲ್ಲ ಮುಂದೆ ಅದು ಬೇಡ ಬೇಡ. ಈಗ ಪ್ರಶ್ನೆ ಬಂದಿರೋದು ಹಿಂದೆ ಯಾರು ಮಾಡಿದ್ರು ಅದ್ರನ್ನೆಲ್ಲ ಪ್ರಶ್ನೆ. ಈಗ ಅವ್ರಿಗೆ ನೀವು ಒಪ್ಕೊಂಡಿದ್ದೀರಾ, ನಾವು ಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡ್ತೀನಿ, ನೀವು ಮಾಡಿ ಅಟ್ಲೀಸ್ಟ್ ಒಂದು ಗೌರವಯುತವಾಗಿ ಬದುಕೋ ಅಂಥದ್ಕೆ, ಅವ್ರು ಗೌರವಯುತವಾಗಿ ಬದುಕೋ ಅಂಥದ್ಕೆ ಒಂದು ಅವಕಾಶವನ್ನ ಮಾಡಿಕೊಡಿ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಮಂತ್ರಿ ಅವರೇ, ನಾನು ಕೊಡೋದು ಇಷ್ಟೇ. ಯಾಕೆ ಅವ್ರಿಗಿರುವಂಥ ನಾಲೆಜ್ ಮತ್ತು ಆ ಟ್ಯಾಲೆಂಟ್ ಅನ್ನು ಮಕ್ಕಳಿಗೆ ವರ್ಗಾಯಿಸಬೇಕಾದ್ರೆ ಅವ್ರ ಟೆನ್ಷನ್ ಕಡಿಮೆ ಮಾಡೋ ಜಾಬ್ ನಮ್ದಿದೆ. ಖಂಡಿತವಾಗಿಯೂ ಸ್ಯಾಲರಿ ಜಾಸ್ತಿ ಆಗಲೇಬೇಕು ಒಂದು, ಮತ್ತೆ ಸರಿಯಾದ ಟೈಮಲ್ಲಿ ಸಿಗ್ಬೇಕು.
ಇಲ್ಲ ಮಾನ್ಯ ಅಧ್ಯಕ್ಷ,
ಇದು ಏನಾಗಿದೆ ಅಂತ ಹೇಳಿದ್ರೆ, ನಾವು ಅಲ್ಲಿ ಲಾಸ್ಟ್ ಟೈಮ್ ಇದ್ದಾಗ ಎಲ್ಲ ನಮ್ಮ ಎಲ್ಲ ಮನೆಗೆ ಅವ್ರು ಬರ್ಲಿಕ್ಕೆ ಆಯ್ತು.
ಹಾ ಮಾನ್ಯ ಅಧ್ಯಕ್ಷರೇ, ನನ್ನ ಇಲಾಖೆ
ಈಗ ಅಲ್ಲಿ ಇಲ್ಲಿ ಬಂದಿದ್ದಾರೆ, ಇಲ್ಲಿ ಇಲ್ಲಿ ಬಂದು ಇವರ ಮನೆಗೆ ಹೋಗ್ಲಿಕ್ಕೆ ಈಗ ಇಬ್ಬರು ಸೇರಿ ಆದಷ್ಟು ಬೇಗನೆ ಇದಕ್ಕೆ ಒಂದು ಪರಿಹಾರ ಕಂಡುಕೊಡಿ.
ಹಾ ಬಟ್ ಅದು ಕೆಲವು ಟೆಕ್ನಿಕಲ್, ಅಶೋಕ್ ಅವರೇ ಏನಂದ್ರೆ ಟೆಕ್ನಿಕಲ್ ಇದರಿಂದ, because ನಾನೇ ಪರ್ಸನಲ್ ಆಗಿ ಫಾಲೋ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಕೊಡೋ ದುಡ್ಡೇ ಕಮ್ಮಿ ಕೊಡ್ತಾ ಇದ್ದೀವಿ, ಅದು ನನಗೆ ಚೆನ್ನಾಗಿ ಗೊತ್ತಿದೆ.
Right time.
ನನ್ನ ಇಲಾಖೆಯಿಂದ ಇಲ್ಲ, ನಾವು ಕಳಿಸ್ಬಿಡ್ತೀವಿ. ಕೆಲವು ಸತಿ ಏನಾಗ್ತದೆ, ಅಲ್ಲಿ ಕೆಲವು ಈ ಟ್ರಾನ್ಸ್ಫರ್ ಸೀಸನ್ಸ್ ಅಲ್ಲಿ ಕಮ್ಮಿ ಆಗಿರೋದೇ ಹೊರತು ದುಡ್ಡು ನನ್ನ ಹತ್ರ ಇದೆ, ದುಡ್ಡು ಕೂಡ ಪಾವತಿ ಮಾಡಿದೀವಿ. ನೀವೇನು ಗಮನವನ್ನು ನಾನು ತಂದಿದ್ದೀರಿ, ಯಾಕಂದ್ರೆ ಅವ್ರು ಬಹಳ ಕಮ್ಮಿ ದುಡಿ ಕಮ್ಮಿ ಹಣಕ್ಕೆ ದುಡಿತಾ ಇದ್ದಾರೆ. ಆಸ್ it is ಆ ಟೈಮಿಗೆ ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ನಾನು ಸಂಪೂರ್ಣವಾಗಿ ತಗೊಳ್ತೀನಿ. ಮತ್ತೆ ಅವರ ಸಂಬಳವನ್ನು ಕೂಡ ಹೆಚ್ಚು ಮಾಡ್ತಕ್ಕಂಥದ್ದು ನಿಮ್ಮ ಮನವಿ, ನಮ್ಮ ಮನವಿ, ಮತ್ತೆ ಸಭಾಧ್ಯಕ್ಷರು ಏನಿದ್ದಾರೆ ಅದು ಮಾನ್ಯ ಮುಖ್ಯಮಂತ್ರಿ ಕೊಟ್ಕೊಂಡು.
ಓಕೆ ಸರ್, ಶ್ರೀನಿವಾಸ
ಮಾನ್ಯ ಅಧ್ಯಕ್ಷರೇ, ಅಲ್ಲ, ಒಂದು ಉಪ ಪ್ರಶ್ನೆ ಸುನೀಲ್ ಅವರು, ಸುನೀಲ್ ಅವರು.
ಕೊನೆ ಕೊನೆ ಒಂದೇ ಒಂದು ಪ್ರಶ್ನೆ. ನೀವು ಅವ್ರನ್ನ ಒಂದೇ ಒಂದೇ ಇದ್ರಲ್ಲಿ ಏನಾಗಿದೆ ಅಂತಂದ್ರೆ, ಅವರಿಗೆ ದಸರಾ ಹಾಲಿಡೇ ಕೊಟ್ಟಾಗ ಅವ್ರಿಗೆ ಸಂಬಳ ಕೊಡ್ತಾ ಇಲ್ಲ ನೀವು.
ಆಯ್ತಲ್ಲ,
ಮಾರ್ಚಿನಲ್ಲಿ ಎಕ್ಸಾಮ್ ಇದೆ ಅನ್ನೋ ಕಾರಣ ಸಂಬಳ ಕೊಡಲ್ಲ. ಹಂಗಂತೇಳಿ ಆ ನಡುವೆ ಇನ್ಯಾವುದೋ ತಿಂಗಳಲ್ಲಿ ಬೇರೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅವ್ರ ಕೈನಲ್ಲಿ. ಆಗ ವರ್ಷ ಪೂರ್ತಿ ಇದನ್ನು ಪರಿಗಣನೆ ಮಾಡಿ ಮಾರ್ಚ್ ತಿಂಗಳು ಮತ್ತು ಅಕ್ಟೋಬರ್ ತಿಂಗಳನ್ನು ಕೂಡ ಅವ್ರ ವೇತನದಲ್ಲಿ ಪರಿಷ್ಕರಿಸ್ ಪರಿಷ್ಕರಣೆ ಮಾಡೋದು ಒಳ್ಳೇದು. ನಡುವೆ ಬೇರೆ ಕೆಲಸ ಎಲ್ಲಿ ಮಾಡಕ್ಕಾಗತ್ತೆ ಅವರಿಗೆ? ಇದನ್ನ ದಯಮಾಡಿ ಮಾನವೀಯತೆ ದೃಷ್ಟಿಯಿಂದ ಅರ್ಥ ಮಾಡ್ಕೊಳ್ಳಿ.
ಓಕೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷ, ಅಲ್ಲ, ಇದಕ್ಕೆ ಒಂದು ಒಂದ್ ಒಂದ್ ಸೆಕೆಂಡ್ ಕ್ಲಾರಿಫೈ ಮಾಡ್ತೇನೆ ಸರ್.
ಶ್ರೀನಿವಾಸ ಎನ್ ಶ್ರೀನಿವಾಸ ಆಯ್ತು, ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ಕೊಡ್ತೇನೆ ಈಗ ನಮ್ಗೆ ಬೇಗ ಮೂವ್ ಮಾಡ್.
ಅಲ್ಲ, ಇವ್ರದ ಒಂದು ಉಪ ಪ್ರಶ್ನೆ, ನಾ ಜಾಸ್ತಿ ಕೇಳ್ತಾ ಇಲ್ಲ, ನೀವು ಮುಂದುವರ್ಸಿ.
ಆಯ್ತು, ಜಿ ಟಿ ದೇವೇಗೌಡರು ಮತ್ತೆ ಜಿ ಟಿ ದೇವೇಗೌಡರು
ನಾನು ಮಧು ಬಂಗಾರಪ್ಪ ಸಾಹೇಬ್ರಿಗೆ ಏನ್ ಕೇಳ್ತೇನೆ ಅಂದ್ರೆ ಸರ್, ಉಪನ್ಯಾಸಕರ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಖಾಸಗಿಯಲ್ಲಿ ಅವ್ರಿಗೆ ಮೂವತ್ ಸಾವಿರ ಕೊಡ್ತಾರೆ ಸರ್.
ಛೆ,
ಇಲ್ಲೇನಾಗಿದೆ, ಈಗ ಕನ್ಯೆ ಕೊಡಕತ್ತಿಲ್ಲ ಯಾರು, ಅದಕ್ಕೆ ಏನಾಗಿಲ್ಲ ಅಂತ ಹೇಳಿ ಉಪನ್ಯಾಸಕರ ಕೆಲಸ ಮಾಡತ್ತಾರ.
ಅದನ್ನೇ ಮತ್ತೆ ಮತ್ತೆ ಎಂತ ಮಾಡುದು ಕೊಂಡ್ರೆಡ್ಡಿ ಅವರೇ?
ಅದಕ್ಕೆ ಸ್ವಲ್ಪ ಅವ್ರಿಗೆ ಹೆಚ್ಚಿಗೆ ಮಾಡ್ಲಿ ಅಂತ ಈ ಸದನದ ಮೂಲಕ ಒತ್ತಾಯ ಮಾಡ್ತೇನೆ.
ಆಯ್ತು, ಅವ್ರು ಮತ್ತೆ ಅಲ್ಲಿ ಲಾಂಜ್ ಅಲ್ಲಿ ಸಿಗ್ತಾರೆ. ಎಷ್ಟು.